BSNL general manager ಕಾಣೆಯಾಗಿದ್ದಾರೆ ಎಂದು BSNL ನೌಕರರು ಆರೋಪಿಸಿ ಪ್ರತಿಭಟನೆ ನಡೆಸಿದರು. vijayapura ನಗರದ BSNL ಕಚೇರಿ ಎದುರು BSNL ನೌಕರದಾರರು ಜನರಲ್ ಮ್ಯಾನೇಜರ್ ಕಾಣೆಯಾಗಿದ್ದಾರೆ ಎಂದು ಆರೋಪಿಸಿದರು.
Bijapur general manager, principal general manager Vikas Jaikar ಎಂಬುವರು ಕಳೆದ ಒಂದು ವರ್ಷದಿಂದ ಬಿಜಾಪುರ ವಿಸಿಟೇ ಕೊಟ್ಟಿಲ್ಲ. ಅವ್ರ ಸ್ಯಾಲ್ರಿ ಮೋರ್ ದ್ಯಾನ್ 4.5 4.5 ಲಕ್ಷ ಮೇಲಿದೆ. ಇನ್ಚಾರ್ಜ್ ಆಫ್ ಬಿಜಾಪುರ ಆದರೂ ಒಂದು ವರ್ಷದಿಂದ ಬಂದಿಲ್ಲ. ನಾವು ನಿರಂತರ ಭಾರತೀಯ ಮಜ್ದೂರ್ ಸಂಘದಿಂದ ಹೋರಾಟ ಮಾಡತ್ತೀವಿ. ಬರ್ರಿ, ಬಂದು ಇಲ್ಲಿ ಅಧಿಕಾರಿಗಳು ಏನು ಕೆಲಸ ಮಾಡತ್ತಾರ, ರಿವ್ಯೂ ಮೀಟಿಂಗ್ ತೋರಿ, ಡೆವಲಪ್ಮೆಂಟ್ ಮೀಟಿಂಗ್ ತೋರಿ. ಈ ಮನುಷ್ಯ ಬರೋಕ್ಕಿಂತ ಮೊದಲು ಬಿಜಾಪುರ ಮತ್ತು ಬೆಳಗಾವಿ ಆರ್ಥಿಕ ಸ್ಥಿತಿಯಲ್ಲಿ, ಅಂದರೆ ಡೆವಲಪ್ಮೆಂಟ್ ವಿಚಾರದಾಗ ಮತ್ತು ರೆವೆನ್ಯೂ ಒಳಗೆ ಟಾಪ್ 3 ಒಳಗೆ ಇರ್ತಿತ್ತು. ಬೆಂಗಳೂರು, ಮೈಸೂರು ಆದ ತಕ್ಷಣ ಬಿಜಾಪುರ ಇರ್ತಿತ್ತು, ಬೆಳಗಾವಿ ಇರ್ತಿತ್ತು. ಈ ಮನುಷ್ಯ ಬಂದಮೇಲೆ ರಿವರ್ಸ್ ಆಗಿ ಬಾಟಮ್ 3 ಒಳಗೆ ಹೋಗಿವಿ ನಾವು. ಇಡೀ ರಾಜ್ಯದಾಗ ಲೋಯೆಸ್ಟ್ ಇದ್ರಾಗ ಬಂದುಬಿಟ್ಟು ರೆವೆನ್ಯೂ ಒಳಗಾಗಲಿ ಬೇರೆ ಬೇರೆ ಡೆವಲಪ್ಮೆಂಟ್. ಈತನ ಮೇಲೆ ಸಾಕಷ್ಟು ಭ್ರಷ್ಟಾಚಾರದ ಆರೋಪಗಳದಾವು. ಮಿಸ್ಯೂಸ್ ಆಫ್ ವೆಹಿಕಲ್ಸ್ ಐತೆ. ನಾನೇ ಒಂದ್ಸರಿ ಗಾಡಿ ಪೊಲೀಸ್ ಸ್ಟೇಷನ್ದಾಗೂ ಹಚ್ಚಿದ್ದಿತ್ತು. ಮತ್ತು ಈ ಮನುಷ್ಯ ಏನು ಮಾಡ್ಯಾನ, ಇಲ್ಲಿ ಕೆಲವು ಜನ ನರೇಂದ್ರ ಮೋದಿ ವಿರುದ್ಧ ನಿರಂತರ ಸೋಷಿಯಲ್ ಮೀಡಿಯಾದಾಗ ಕೆಲವೊಂದು ಬ್ಯಾಡ್ ಕಮೆಂಟ್ಸ್ ಹಾಕ್ತಿದ್ರು. ಅವ್ರ ವಿರುದ್ಧ ನಾವು ನಿರಂತರ ಹೋರಾಟ ಮಾಡೋಣ, ಅವ್ರಿಗೆ ಸೇಫ್ ಗಾರ್ಡ್ ಮಾಡಿ ಯಾರು ಹೋರಾಟ ಮಾಡೋ ಅಂಥವ್ರಿಗೆ ಚಾರ್ಜ್ ಶೀಟ್ ಕೊಡೋಂಥ ಅಧಿಕಾರಿ ಇವನು. ಇವನ ಮೇಲೆ ಕಠಿಣಾತಿ ಕಠಿಣ ಎಲ್ಲಿ ಅದಾರ ಅಂತ ಹೇಳ ಇವತ್ತು ನಾವು ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಇವ್ರು ಎಲ್ಲಿ ಅದಾರ ಅಂತ ಹುಡುಕಾಡಿ ಕೊಡಬೇಕು. ಮತ್ತು ಇವ್ರು ಸಿಕ್ಕ ತಕ್ಷಣ ಇಮಿಡಿಯೇಟ್ ಇವ್ರನ್ನ ಸೇವೆಯಿಂದ ವಜಾ ಮಾಡ್ಬೇಕಂತ ನಾವು ಆಗ್ರಹ ಪಡಿಸ್ತೀವಿ. ಯಾರಿಗೆ? ಕಾರ್ಪೊರೇಟ್ ಆಫೀಸ್ದವ್ರಿಗೆ ಮಾಡ್ತೀವಿ, ಬೆಂಗಳೂರು ಆಫೀಸ್. ಮತ್ತು ನಿರಂತರ ಕಾರ್ಪೊರೇಟ್ ಆಫೀಸಿಂದ ಲೆಟ್ರ್ ಬಂದವು, ನೀವು ಹೋಗ್ರಿ, ವಿಸಿಟ್ ಮಾಡಿರಿ, ಬಿಜಾಪುರ ಡೆವಲಪ್ಮೆಂಟ್ ಬಗ್ಗೆ ನೋಡ್ರಿ, ಬಾಗಲಕೋಟೆ ಹೋಗ್ರಿ. ಕಳೆದ ಒಂದು ವರ್ಷದಿಂದ ಬಂದಿಲ್ಲ ಅಂದ್ರೆ ಇವನ್ ಕ್ರೆಡಿಬಿಲಿಟಿ ಏನದ ಲೆಕ್ಕ ನೀವು ಎಲ್ಲರ ಅಂದಾಜು ಸಾರ್ವಜನಿಕರಲ್ಲಿ ವಿಚಾರ ಮಾಡ್ಬೋದು. 5-5 ಲಕ್ಷ ಸ್ಯಾಲ್ರಿ ತೊಗೊಂಡು ಒಂದು ಸರಿ ವರ್ಷಕ್ಕೆ ಒಂದು ಸರಿ ಬಂದಿಲ್ಲ ಅಂದ್ರೆ ಇವನ್ BSNLಗೆ ಇಡಬೇಕು ಇಡಬಾರ್ದಂತ ಕಾರ್ಪೊರೇಟ್ ಆಫೀಸ್ ಡೆಲ್ಲಿ ಮತ್ತು ಸೆಂಟ್ರಲ್ ಮಿನಿಸ್ಟ್ರ್ ವಿಚಾರ ಮಾಡ್ಬೇಕಾದ ಸಮಯ ಬಂದದ. ಆದ್ದರಿಂದ ಇವ್ರ ಮೇಲೆ ತನಿಖೆ ಮಾಡಿ ಇವರನ್ನ ಸೇವೆಯನ್ನು ವಜಾ ಮಾಡ್ಬೇಕಂತ ಆಗ್ರಹ ಮಾಡ್ತೀವಿ.
ಪ್ರತಿಭಟನೆ ಎದಕ್ಕೆ ಮಾಡತ್ತಾರೆ?
ಸರ್, ಒಂದು ವರ್ಷದಿಂದ ಈ ಮನುಷ್ಯ ಬಂದಿಲ್ಲ.
ಖಾಲಿ
ಈ ಜಿಲ್ಲಾಧಿಕಾರಿ ಆಫೀಸಕ್ಕೆ ಜಿಲ್ಲಾಧಿಕಾರಿ ಕಳೆದ ಒಂದು ವರ್ಷದಿಂದ ಬಂದಿಲ್ಲ ಅಂದ್ರೆ ಆಫೀಸ್ ಹೆಂಗೆ ನಡೀತದೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡಿರಿ. ಅದೇ ಕ್ಯಾಡ್ರದಾಗೆ ಇವನು ITS, Indian telecom service ಹೆಂಗೆ IAS IPS ಅದ, ITS ಅದೇ ರೀತಿ. ಇಂಥ ಮನುಷ್ಯ ಒಂದು ವರ್ಷದಿಂದ ಬಂದಿಲ್ಲ ಅಂದ್ರೆ ಇವನ ಮೇಲೆ ಯಾಕೆ ಆ್ಯಕ್ಷನ್ ತೊಗೋಬಾರ್ದು ಅನ್ನೋದು ನಾ ಮಿನಿಸ್ಟ್ರಿಗೆ ಈ ಕಂಪ್ಲೇಂಟ್ ಮಾಡಕ್ಕೆ ಹೋಗ್ತೀನಿ ಸರ್.
ನೀವು ಕಂಪ್ಲೇಂಟ್ ಮಾಡಿಲ್ಲ? ಇನ್ನೂ ಕಂಪ್ಲೇಂಟ್ ಮಾಡಿಲ್ಲ ಸರ್. ನಿಮ್ಮ ಹೆಸರು?
Suresh Biradar, ಭಾರತೀಯ ಮಜ್ದೂರ್ ಸಂಘದ ವಲಯ ಕಾರ್ಯದರ್ಶಿ.
vijayapura ನಗರದ BSNL ಕಚೇರಿ ಎದುರು BSNL ನೌಕರದಾರರು ಜನರಲ್ ಮ್ಯಾನೇಜರ್ ಕಾಣೆಯಾಗಿದ್ದಾರೆ ಎಂದು ಆರೋಪಿಸಿದರು.
ಜನರಲ್ ಮ್ಯಾನೇಜರ್ ನಮ್ಮ PGM ಸಾಹೇಬ್ರದ್ದು ಹೆಡ್ ಕ್ವಾರ್ಟರ್ ಬೆಳಗಾವ್ ಅದ. ಹಾಂ, ಬಿಜಾಪುರ ಬಾಗಲಕೋಟದ ಆಪ್ರೇಷನ್ಸ್ ಹೆಡ್ ನಾ ಇದ್ದೀನಿ. ಹಾಂ, ನಾವು GM ಸರ್ಗೆ ರಿಪೋರ್ಟ್ ಮಾಡ್ತೀವಿ. ಬಟ್ ಅವ್ರ ಹೆಡ್ ಕ್ವಾರ್ಟರ್ ಇದಕ್ಕದ, ಇದಕ್ಕೂ ಬೆಳಗಾವ್ಕದ. ಯಾವಾಗ ಅವರು ಇದನ್ನು ವಿಸಿಟ್ಸ್ ಅದು ಇರ್ತಾವಲ್ಲ, ಅವರು ಅಕೇಶ್ನಲಿ ಬಂದು ವಿಸಿಟ್ಸ್ ಅದು ಮಾಡ್ಕೊಂಡು ಹೋಗ್ತಿರ್ತಾರೆ when ever required.
ಸರ್ಕಾರದ ರೂಲ್ಸ್ ಪ್ರಕಾರ ಪ್ರತಿ ತಿಂಗಳಿಗೊಮ್ಮೆ ಬಂದು ಅವ್ರು ಸಭೆ ಮಾಡ್ಬೇಕಂತಿದೆ. ಒಂದ್ ಸರಿನೂ ಬಂದಿಲ್ಲ ಅವ್ರು ಕಳೆದ ಆಗಸ್ಟಿಂದ ಇಲ್ಲಿವರೆಗೂ.
ಇಲ್ಲ, ಅವ್ರು ಫೆಬ್ರವರಿ ಒಳಗೆ ಬಂದಾರೆ ರೀ, ಫೆಬ್ರವರಿಗೆ ಬಂದಾರೆ. ಆಮೇಲೆ ರೆಗ್ಯುಲರ್ಲಿ ಅವರು VC ಅದೆಲ್ಲ ಕಂಡಕ್ಟ್ ಮಾಡ್ತಾರೆ. ಹಾಂ, ಎಲ್ಲ ನಮ್ಮ ಫ್ರ್ಯಾಂಚೈಸಿ ಜೊತೆ ಆಗಲಿ, ನಮ್ಮ ಕಾಂಟ್ರಾಕ್ಟರ್ಸ್ ಜೊತೆ ಆಗಲಿ, ನಮ್ಮ ಟಿಪ್ಸ್ ಜೊತೆ ಆಗಲಿ, ಎಲ್ಲರಿಗೂ ರೆಗ್ಯುಲರ್ಲಿ ಆನ್ಲೈನ್ ವಿಸಿಟ್ಸ್ ಮಾಡ್ತಾರೆ. ಮತ್ತು ನಮ್ಮ ಸರ್ ಕಡೆ ಆಲ್ರೆಡಿ ಬಳ್ಳಾರಿನೂ ಅಡಿಷ್ನಲ್ ಚಾರ್ಜ್ ಇದೆ. ಬಳ್ಳಾರಿ, ರಾಯಚೂರು, ಆಮೇಲೆ ಕೊಪ್ಪಳ. ಹಾಂ, ಸೊ ಅವ್ರಿಗೆ ಬರ್ಲಿಕ್ಕೆ ಇದನ್ನ ಆಗ್ತದೆ ಅಂತ ಹೇಳಿ ಅವ್ರು ಏನು ಮಾಡ್ತಾರೆ, ಎಲ್ಲ ಆನ್ಲೈನ್ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ. ಬಟ್ ಅವ್ರ ಹೆಡ್ ಕ್ವಾರ್ಟರ್ದ ಬೆಳಗಾವಿ ಅದ.
ಇಲ್ಲಿ ಇನ್ಚಾರ್ಜ್ ನೀವೇ ಅಂತ ಸರ್?
ಹಾಂ, ಇಲ್ಲಿ ಬಾಗಲಕೋಟೆ ಮತ್ತು ಬಿಜಾಪುರದ ಆಪ್ರೇಷನ್ಸ್ ಹೆಡ್ ನಾ ಇದ್ದೀನಿ.
ಮತ್ತು ಈಗಿದ್ದಾಗ ಈ ಥರ ಯಾಕೆ ಪೋಸ್ಟರ್ ಹಚ್ಚಿ ಈ ಥರ ಪ್ರತಿಭಟನೆ?
ಅದೇನು ಅವ್ರ ಪರ್ಸ್ನಲ್ ಇಶ್ಯೂ ಅದ ಗೊತ್ತಾಗ್ತಾ ಇಲ್ಲ. ಓಕೆ, ಅವ್ರದ್ದೇನೋ ಪರ್ಸನಲ್. ಈಗ ಇವಾಗ ಈಗ ಒಂದು ಕಳೆದ ಒಂದು ನಾಲ್ಕೈದು ಸರಿ ನೋಡಿದ್ರೆ ಇಂಥವ್ರು ಅವ್ರು ಇನ್ಸಿಡೆಂಟ್ ಮಾಡಿದ್ದಾರೆ. ಹಾಂ, ಸೊ ಅದಕ್ಕೆ ಅವ್ರ ಇಂಟೆನ್ಷನ್ ಏನಾದ್ರು ನಮಗೆ ಗೊತ್ತಿಲ್ಲ. But administratively GM sir head quarter Belagavi.
ಈಗ ಅವರು ಇಲ್ಲಿ ಎಂಪ್ಲಾಯ್,
ಅದನ್ನು ನಾವು ಇವಾಗ ಏನು ಇವತ್ತಿನ ಇನ್ಸಿಡೆಂಟ್ಸ್ ಆಗಿದೆಲ್ಲ, ನಾವು ಅದನ್ನ ಹೈಯರ್ ಆಫೀಸರ್ಗೆ ರಿಪೋರ್ಟ್ ಮಾಡ್ತಾಯಿದ್ದೀವಿ, ಹಿಂಗೆ ಹಿಂಗೆ ಆಗ್ಲಿಕ್ಕತ್ತದ ಅಂತ.
ಈಗ ಪ್ರತಿಭಟನೆ ಮಾಡ್ತಾರೆ ಇಲ್ಲಿ ಎಂಪ್ಲಾಯ್ನೇ.
ಹಾಂ, ಅವರು ಎಂಪ್ಲಾಯರ್, ಇಲ್ಲಿ ಎಂಪ್ಲಾಯಿನೇ.
ಎಸ್ ಸರ್, ನಿಮ್ಮ ಹೆಸರು ಹೇಳಿ ಸರ್.
ರವೀಂದ್ರ ಜಂಬಗಿ.
DGM.
ಹಾಂ, DGM.
Chandni function hall का बड़ा धमाका ऑफर, 15 साल पूरे होने की खुशी में 35% का डिस्काउंट। शादी, engagement, birthday party, anniversary, school gathering, राजनीतिक और सामाजिक फंक्शन जैसे और भी फंक्शंस के लिए चांदनी फंक्शन हॉल बेहतरीन क्वालिटी सर्विस और सुविधाओं के साथ अपने कामयाबी के 15 साल पूरे होने पर अब आपके लिए लाया है अपने किराए में धमाकेदार ऑफर, वह भी 35% डिस्काउंट और फ्री अट्रैक्टिव रूफ डेकोरेशन के साथ। तो देर किस बात की, आपके हर फंक्शंस के लिए संपर्क कीजिएगा। इनका पता है Chandni function hall, doctor BR Ambedkar stadium के करीब, APMC road, Bijapur, या स्क्रीन पर दिए गए नंबर्स पर कॉल करें।